ನೀವು ಈಗ ಈ ಪ್ಲಾಸ್ಟಿಕ್ ಹಾಲು ಹೆಂಗೆ ಕುಡಿಸ್ತಾ ಇದ್ದೀರೋ ಅದೇ ರೀತಿ ನಿಮ್ಮ ಮಕ್ಕಳಿಗೆ ragi ಹಾಲು, ಸಜ್ಜೆ ಹಾಲು ಮತ್ತೆ ಈ ಹಾಲು ನವಣೆ ಹಾಲು ಕುಡಿಸ್ಬೋದು. ಈ ರೀತಿ ನಾನು ಲಾಸ್ಟ್ ಇಯರ್ ಎಲ್ಲೋ ಬೇರೆ ಕಡೆ ಲೆಕ್ಚರ್ ಕೊಟ್ಟು ಬಂದ ಮೇಲೆ ಈ ಹಾಲನ್ನ ಕುಡಿದ ಮೇಲೆ ಈ ಸೋಕಾಲ್ಡ್ ಹಸು ಹಾಲು, ಡೈರಿ ಹಾಲು ಕುಡಿದ ಮಕ್ಕಳು ಅದನ್ನ ಬಿಟ್ಟು ನನ್ನ ಲೆಕ್ಚರ್ ಕೇಳಿದ ಮೇಲೆ ಈ ragi ಹಾಲು, ಸಜ್ಜೆ ಹಾಲು, ನವಣೆ ಹಾಲು ಕುಡಿಯಕ್ಕೆ ಶುರು ಮಾಡಿದ ಮೇಲೆ ವಿದಿನ್ ಸಿಕ್ಸ್ ವೀಕ್ಸ್ ಆ ಮಕ್ಕಳಲ್ಲಿ ಬದಲಾವಣೆ ಎಷ್ಟು ಬಂದಿದೆ ಅಂದ್ರೆ, ಅಬ್ಬಬ್ಬ ಅಂದ್ರೆ ಪಾಸ್ ಆಗೋ ಹುಡುಗ ಈಗ ಏಯ್ಟಿ ಪರ್ಸೆಂಟ್ ಮಾರ್ಕ್ಸ್ ಬರ್ತಾ ಇದೆ. ಯಾವಾಗ್ಲೂ ಜ್ವರ ಬರೋ ಹುಡುಗನ್ಗೆ ಈಗ ಜ್ವರ ಬರ್ತಾನೆ ಇಲ್ಲ, ಮಳೆಗೆ ಹೋದ್ರು ಬಿಸಿಲಿಗೆ ಹೋದ್ರು. ಇವರೆಲ್ಲ ನನ್ನನ್ನು ಬಂದು ನೋಡಿಲ್ಲ, ನಾನೇನು ಔಷಧಿ ಕೊಟ್ಟಿಲ್ಲ. ನನ್ನ ಲೆಕ್ಚರ್ಸ್ನ ಕೇಳಿಕೊಂಡು ಈ ಪ್ಲಾಸ್ಟಿಕ್ ಹಾಲನ್ನ ಬಿಟ್ಟು ಮಕ್ಕಳ ಬಾಯಿಗೆ ಹೋಗೋದನ್ನ ತಪ್ಪಿಸಿ ಈ ನಿಜವಾದ ಶುದ್ಧವಾದ ಈ ಹಾಲನ್ನ ಮಕ್ಕಳಿಗೆ ಕೊಡಕ್ ಶುರು ಮಾಡಿದ್ದ ಆರು ವಾರಕ್ಕೇನೆ ಮಕ್ಕಳಿಗೆ ಈ ಭಯಾನಕವಾದ ರೋಗಗಳೆಲ್ಲ ಮಾಯ ಆಗೋಕ್ ಶುರು ಆಗಿರೋದನ್ನ ಹಂಡ್ರೆಡ್ಸ್ ಆಫ್ ತಾಯಂದಿರು ಫೋನ್ ಮಾಡಿ ನನಗೆ ಹೇಳ್ತಾ ಇದ್ದಾರೆ.